ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆಯಿತು ನಾನು ಸಿಕ್ಕಿ. ಉದ್ದೇಶ ಇಷ್ಟೇ, ನಿಮ್ಗೆಲ್ರಿಗೂ ಗೊತ್ತಿದೆ ಶಾರ್ಟ್ ಫಿಲಮ್ ನಡೀತಿದೆ ಅಂತ. ಅದರದ್ದು ವರ್ಕ್ ಮೇಲೆ ಒಂದು ಸ್ವಲ್ಪ ಬ್ಯುಸಿ ಇದ್ದೆ, ಅದರಿಂದ ಸಿಗೋಕ್ಕಾಗಿಲ್ಲ. ಎಲ್ಲ ನನ್ನ ಇಷ್ಟಪಡೋ ಸ್ವಾಭಿಮಾನಿಗಳಿಗೂ ನನ್ನ ಕಡೆಯಿಂದ ಕ್ಷಮೆ ಇರಲಿ. ಇದೇ ವರ್ಕ್ ಮೇಲೆ ಹಿಂಗೆ ಪಾಸ್ ಆಗಬೇಕಾದ್ರೆ ನನಗೊಂದು ದೃಶ್ಯ ಕಂಡು ಬಂತು. ನನಗೆ ಅಂತ ಅಲ್ಲ, ಈ ದೃಶ್ಯನ ನಮ್ಮ ಧರ್ಮದಲ್ಲಿ ಇಲ್ಲದೆ ಇರೋರು ನೋಡಿದ್ರೂ ಬೇಜಾರಾಗ್ತಾರೆ ಅಂಥ ದೃಶ್ಯ ಅದು. ನನ್ಗೆ ಕಂಡು ಬಂದಾಗ ಇಲ್ಲ ಏನಾದರೂ ಇದ್ರ ಬಗ್ಗೆ ಮಾತಾಡಲೇಬೇಕು, ಏನಾದರೂ ಹೇಳಲೇಬೇಕು ಅಂತ ಅನ್ಸಿದ್ಕೆ ಈ ವಿಡಿಯೋ ಮಾಡೋಕ್ಕೆ ಒಂದು ಕಾರಣ ಆಯಿತು. ಬನ್ನಿ ನೋಡ್ಕೊಂಬರೋಣ. ನನಗಂತೂ ತುಂಬ ಹಲ್ಟಾಗಿದ್ದೀನಿ, ನೋಡ್ಕೊಂಬರೋಣ ಬನ್ನಿ. ನೋಡ್ತಾ ಇದ್ದೀರಲ್ಲ ಯಾವ ಮಟ್ಟಿಗೆ ನಮ್ಮ ಜನ ಚೇಂಜ್ ಆಗ್ತಾ ಇದ್ದಾರೆ ಅಂದರೆ, ನಮ್ಮ ಧರ್ಮ ಇದಕ್ಕೊಂದು ದೊಡ್ಡ ಇತಿಹಾಸ ಇದೆ. ನಮ್ಮ ಧರ್ಮಕ್ಕೆ ಮತ್ತು ನಮ್ಮ ದೇವ್ರುಗಳಿಗೆ ಅದಕ್ಕೆಲ್ಲ ಒಂದು ದೊಡ್ಡ ಪುರಾವೆನೇ ಇದೆ. ಇವರಿದ್ದಿ ಹೋಗಿರೋದು. ತುಂಬ ತುಂಬ ಹಲ್ಟಾಗ್ತಿದೆ. ನನಗೇನು ಹೇಳಬೇಕು ಇದ್ರ ಬಗ್ಗೆ. ಎಕ್ಸ್ಪೆಷಲಿ ಅಲ್ಲ, ಇವಾಗ ಇಲ್ಲಿ ಎಲ್ಲೋ ಒಂದು ಕಡೆ ಮಾಡಿದ್ದಾರೆ, ಇಲ್ಲಿ ಏನೋ ತುಂಬ ಗಣೇಶಗಳು ಇಕ್ಕಿದ್ದಾರೆ. ನನಗನ್ಸಿದ ಪ್ರಕಾರ ಆ ಗಣೇಶನ ಸೇಲಾಗಿದೆ. ಯಾವ ಗಣೇಶ ಸೇಲಾಗಿಲ್ವೋ ಅದನ್ನು ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಅದನ್ನು ಈ ಥರ ತಲೆ ಒಂದು ಕಡೆ. ಇದನ್ನು ನಾವೆಲ್ಲಿ ನೋಡಿದ್ದಿದ್ದು, ಇದೆಲ್ಲಿ ಕೇಳಿದ್ದಿದ್ರು ಅಂತ ಅಂದರೆ, ಬ್ರಿಟಿಷರು ಬಂದು ನಮ್ಮ ದೇವ್ರುಗಳಿಗೆ ಈ ಥರ ಎಲ್ಲ ಹೊಡೆದಾಕಿ ಹಿಂಗೆ ಹೋಗಿದ್ರು ಅಂತ. ಇಲ್ಲಿ ಬ್ರಿಟಿಷರು ಬರೋದು ಬೇಡ, ನಮ್ಮವರೇ ಬ್ರಿಟಿಷರು ಆಗ್ತಾ ಇದ್ದಾರೆ, ಕನ್ವರ್ಟ್ ಆಗ್ತಾ ಇದ್ದಾರೆ ಅನಿಸ್ತಾ ಇದೆ ನನಗೆ ಯಾಕೋ. ನಮ್ಮ ಧರ್ಮ ಅಷ್ಟು ಅಷ್ಟು ನನಗೆ ಹೇಳಲ್ವಾ, ಹೇಳ್ಕೋಬಾರ್ದು, ಬಟ್ ಆ ಮಟ್ಟಿಗೆ ಚೇಂಜ್ ಆಗ್ತಾ ಇದ್ದೀರಾ ಜನ. ತುಂಬ ತಪ್ಪು. ಒಂದಲ್ಲ ಒಂದಿನ ಇದಕ್ಕೆ ಪ್ರತಿಯೊಬ್ಬರೂ ಅನುಭವಿಸ್ತೀರ. ನೋಡಿ ಅಲ್ಲ, ಇಲ್ಲಿನ BBMP ಅವ್ರಿಗೂ ಒಂದು ಪ್ರಶ್ನೆ ಇದೆ. ಪರ್ಮಿಷನ್ ಕೊಡ್ತೀರಾ BBMPಲಿ? ಆಯಿತು, ಈ ಜಾಗದಲ್ಲಿ ಇಟ್ಕೋಬೋದು ಅಂತ ಏನೋ ಪರ್ಮಿಷನ್ ಕೊಡ್ತೀರಾ, ದುಡ್ಡು ಇಸ್ಕೋತಿರೋ ಇಲ್ವೋ ಗೊತ್ತಿಲ್ಲ. ಅದಾದಮೇಲೆ ಇದೆಲ್ಲ ಮುಗಿಸ್ಕೊಂಡು ಹೋಗಾದ್ಮೇಲೆ ಒಂದ್ಸಲಿ ವಿಸಿಟ್ ಮಾಡಬೇಕು, ಏನೇನಾಗಿದೆ, ಎಲ್ಲ ಹಂಗಂಗೆ ಬಿಟ್ಟಿದ್ದಾರಾ ಇಲ್ವಾ, ಅದೆಲ್ಲ ಯಾರಿಗೂ ಏನು ಅನಿಸ್ತಾ ಇಲ್ವಾ ನಿಮ್ಗಳಿಗೆ? ಹಾಂ, ಎಷ್ಟೋ ಜನ ಮಕ್ಳುಗಳೇ ಆಗಲಿ ನಾವುಗಳೇ ಆಗಲಿ ಕಲೆಕ್ಷನ್ಸ್ ಮಾಡಿಕೊಂಡು ಎಲ್ಲ ಕೆಲಸ ಕಾರ್ಯನ ಬಿಟ್ಟು ಗಣೇಶನ ಕುಣಿಸ್ಬೇಕು, ಏನೋ ಒಂದು ಹಬ್ಬ ಮಾಡಬೇಕು, ಗಣೇಶನ ಪೂಜೆ ಮಾಡಬೇಕು ಅಂತೆಲ್ಲ ಬೇರೆ ಥರ ಆಸೆ ಇಟ್ಕೊಂಡು ಬಂದಿರ್ತೀವಿ. ಇಲ್ಲಿನ ಕೆಲಸ ಮಾಡ್ತಾ ಇರ್ತಾರಲ್ಲ ಯಾರು, ಇಲ್ಲಿ ಗಣೇಶಗಳನ್ನ ಇಟ್ಕೊಂಡು ಮಾರಾಟ ಮಾಡ್ತಾ ಇರ್ತೀರಲ್ಲ ನೀವುಗಳು, ಇಷ್ಟಡಿಗೆ ಇಷ್ಟು ಲಕ್ಷ, ಇಷ್ಟು ಸಾವಿರ, ಇಲ್ಲಾಂದರೆ ಕಡಿಮೆನೇ ಆಗಲ್ಲ ಅನ್ನೋ ಲೆವೆಲ್ಗೆ ಹೇಳ್ಬಿಟ್ಟು ಕಳಿಸ್ತಿರಲ್ಲ. ಏನೋ ಹೆಚ್ಚು ಕಡಿಮೆ ಮಾಡಿಕೊಂಡು ತಗೊಳ್ಳ ಆಯಿತು ಪೂಜೆ ಮಾಡ್ಕೊಳ್ರ ತಗೊಳ್ರೋ ಅಂತ ಅಂದ್ಬಿಟ್ಟು ಹೆಚ್ಚು ಕಡಿಮೆ ಮಾಡ್ಕೊಂಡು ಕೊಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಇವತ್ತು ದೇವರಣೆಗೂ ಈ ಥರ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಸುಮ್ಮನೆ ಸ್ಟೇಟಸ್ಗಳಲ್ಲಿ ಗಣೇಶ ಮತ್ತು ಶನಿವಾರ ಆಗಿದ ತಕ್ಷಣ ಆ ದೇವರು ಈ ದೇವರು ಮಾಡೋಕ್ಕೆ ಹೋಗ್ಬಿಡಿ. ತೋರಿಕೆಗೆ ಏನು ಮಾಡೋಕ್ಕೆ ಹೋಗ್ಬಿಡಿ. ಏನೇ ಮಾಡಿದ್ರು ಮನಸ್ಸಿಂದ ಮಾಡಿ, ಆತ್ಮದಿಂದ ಮಾಡಿ, ದೇವ್ರು ಒಳ್ಳೇದು ಮಾಡ್ತಾನೆ. ಈ ಥರ ಯಾಕೆ ಈ ಬಾಳ್ ಬಾಳ್ತೀರಾ? ಹಾಂ ನೋಡಿ, ತುಂಬ ಹಲ್ಟಾಗಿದ್ದೀವಿ. ನನಗಂತೂ ತುಂಬ ಬೇಜಾರಾಯಿತು ಅವತ್ತು ನೋಡಿ ಹೋದಾಗಿಂದನೂ. ಬೇರೇನೂ ಇದು ಮಾಡೋಕ್ಕಾಗ್ತಾಯಿಲ್ಲ. ಯಾಕೆ ಹಿಂಗಾಗೋಯ್ತು, ಇಲ್ಲ ಏನಾದ್ರು ಮಾಡಬೇಕು. ಎಲ್ಲೋದ್ರೂ ಬಿಸ್ನೆಸ್ಸೇ, ದೇವ್ರನ್ನ ಹಿಡ್ಕೊಂಡು ಬಿಸ್ನೆಸ್ ಮಾಡ್ತೀರಾ. ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ದಕ್ಷಿಣೆ ಬಿಸ್ನೆಸ್, ಅದ್ರಲ್ಲೂ ಬಿಸ್ನೆಸ್ಸು. ದೇವ್ರ ಹೆಸ್ರು ಹೇಳ್ಕೊಂಡು ತುಂಬ ತಪ್ಪು ಮಾಡ್ತಾಯಿದ್ದೀರಾ. ಅವನು ಒಂದು ಸಲ ಮುಟ್ಟು ನೋಡ್ಕೊಂಡಂಗೆ ಕೊಟ್ಟರೆ ದೇವ್ರಣೆಗೂ ಹೇಳ್ತೀನಿ, ನೀವು ಯಾರೂ ಎದ್ದೊಳಕ್ಕೆ ಚಾನ್ಸೇ ಇಲ್ಲ. ನೆಕ್ಸ್ಟು ಈ ಕಡೆ ಸತ್ತೋದ್ರು ಒಂದು ಕಡೆ ಬಿಡಪ್ಪ, ಅದು ಒಂಥರ ನೆಮ್ಮದಿ ಸಾವು ಬಿಡಿ, ಅದು ಒಂಥರ. ಈ ಕಡೆ ಬದುಕೋಕ್ಕೂ ಆಗದೆ, ಈ ಕಡೆ ಸಾಯೋಕ್ಕೂ ಆಗದೆ ಒಂದು ಜೀವನ ತೋರಿಸುತ್ತೆ ದೇವರು. ಅದರಲ್ಲಿ ಇರೋಕ್ಕೆ ಹೋಗ್ಬಿಡಿ. ಅಂಥದ್ದು ತುಂಬ ತುಂಬ ನೋವು ಅನುಭವಿಸ್ಬಿಟ್ಟಿರ್ತೀರ, ಅನುಭವಿಸ್ತೀರ. ನೋಡಿ ಯಾವ ಮಟ್ಟದಲ್ಲಿದೆ ನೋಡಿ. ನನಗನ್ಸಿದ ಪ್ರಕಾರ ಇದು ಮಿನಿಮಮ್ ಏನೊಂದು ಎಂಟಡಿ ಇದೆ. ಇದು 8 ಅಡಿ ಗಣೇಶ ಇದೆ. ಯೂಶಲಾಗಿ ಇದು ಪೇಪರ್ ಗಣೇಶ ಮಾಡಿದ್ದಾರೆ. ಅದ್ರ ಮುಖ ಅಲ್ಲಿದೆ. ಈಗೇನಿಲ್ಲ, ಈ ಏನು ಯೋಚನೆ ಮಾಡೋಣ ಅಂತ ಅಂದ್ಕೊಂಡೆ ಅಂದರೆ, ಇದನ್ನು ನಾವು ಯೂಶ್ವಲಾಗಿ ನಾವು ಪೂಜೆ ಮಾಡಿ ಗಣೇಶನ ಹೆಂಗೆ ಬಿಡ್ತೀವೋ ನೀರಿಗೆ, ಆ ಥರ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ ನೋಡೋಣ. ಇನ್ನು ಈಗ ಪೋಟರ್ ಬುಕ್ ಮಾಡಬೇಕು, ಪೋಟರ್ ಸಿಗಬೇಕು. ನೋಡೋಣ ಎಲ್ಲಿದೆ ಕೆರೆ ನೋಡಿಕೊಂಡು ಹತ್ರದಲ್ಲಿ ಇದನ್ನು ಬಿಡೋಂಥ ಕೆಲಸ ಮಾಡೋಣ. ಬನ್ನಿಲ್ಲ ನೋಡಿ, ಇವತ್ತು ನಾವು 3 ಜನ ಇದ್ದೀವಿ. ಇವನು ದೇಸಿಕ್ ಅಂತ, ಇವನು ತೇಜು ಅಂತ ನಮ್ಮ ಶಿಷ್ಯಂದರು. ನಾವು 3 ಜನ ಇದನ್ನು ಪೋಟ್ರು ಬುಕ್ ಮಾಡಿ ನೀರಿಗೆ ಬಿಡೋಣ ಶಿಷ್ಯ. ನಮ್ಮ ಕ್ಲಾಸಲ್ಲಿ ಯಾವ ಥರ ಗಣೇಶನ ಪೂಜೆ ಮಾಡಿ ಎತ್ಕೊಂಡೋಗಿ ಬಿಡ್ತೀವಿ, ಅದೇ ಥರ ಇದನ್ನು ಮಾಡೋಣ. ಏನನ್ಸುತ್ತೆ ಇದನ್ನು ನೋಡಿದಾಗ ನಿನಗೆ?
ನೀವು ಹೇಳಿದ ಪ್ರಕಾರನೇ ಇಟ್ಟವ್ರದ್ದು ಮತ್ತು BBMP ಅವ್ರದ್ದು ಇಬ್ಬರದ್ದು ತಪ್ಪಿದೆ.
ಇಬ್ಬರದು ತಪ್ಪಿದೆ. BBMP ಅವ್ರದ್ದು ತಪ್ಪು, ಇಟ್ಟವ್ರದ್ದು ತಪ್ಪು. ನಿನ್ಗೇನನ್ಸುತ್ತೆ ಶಿಷ್ಯ?
ಅದೇ.
ಗಣೇಶ ಹಬ್ಬ ಬಂದಾಗ ಒಂದು ಸ್ವಲ್ಪ ಜನ ನೋಡಿದ್ದೀನಿ, ಚಪ್ಪಲಿ ಹಾಕೊಂಡಿರ್ತೀರ, ಗಣೇಶನ ಎತ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತೀರ. ಇದೆಲ್ಲ ನೀವೇನು ಕ್ಯಾರಿ ಮಾಡ್ತೀರ ಗೊತ್ತಾ? ಇದೇನೇ ನಿಮ್ಮ ಮಕ್ಳುಗಳನ್ನು ಕ್ಯಾರಿ ಮಾಡೋದು. ದಯವಿಟ್ಟು ಹಂಗೆ ಮಾಡಬೇಡಿ, ಭಕ್ತಿನ ತೋರಿಕೆಗೆ ಮಾಡಬೇಡಿ. ಬನ್ನಿ ಈಗ ಬುಕ್ ಮಾಡೋಣ ಶಿಷ್ಯ, ಫೋಟ್ರು ಬುಕ್ ಮಾಡು. ಹತ್ರದಲ್ಲಿದೆ ಕೆರೆ ನೋಡು, ಕೆರೆ ನೋಡಿಕೊಂಡು ಹೋಗ್ಬಿಟ್ಟು ಎಲ್ಲರೂ ಒಂದು ಕಡೆ ಬಿಟ್ಟು ಬರೋಣ. ಹೋಗೋಣ. ಓ, ಇದು ಅಡ್ರೆಸ್ ಹೇಳಿಲ್ಲಲ್ಲ ನಿಮ್ಗೆ ಎಲ್ಲಿ ಅಂತ. ಇದು RR Nagar, Krishna garden ಹತ್ರ. ಅಲ್ಲಿ ಬೋರ್ಡ್ ಇದೆ ನೋಡಿ. ಎಷ್ಟಡಿ ಇದೆ ಸರ್ ಅದು ಮೇಲೆ ಒಳಗಡೆ?
ನಿಮ್ದು ಹೈಟ್ ಎಷ್ಟು ಬರುತ್ತೆ?
ಇದೊಂದು ಗಣೇಶನ ಒಳಗಡೆ ಹಾಕಕ್ಕಷ್ಟೇ.
ಸರಿ ನೋಡಿ, ಅಲ್ಲಿ ಗಾಡಿ ಬರುತ್ತೆ ನೋಡಿ, ನಮ್ಮ ಡ್ರೈವರ್ ಬರ್ತಾರೆ.
ಅದು 6 ಅಡಿ ಇದೆಯಂತೆ, ಕಷ್ಟ ಆಗುತ್ತೆ. ಬುಲಾರೋ ಅಂದರೆ ನಾನು ಅಂದ್ಕೊಂಡೆ ದೊಡ್ಡದಿರುತ್ತೆ ಅಂತ. ಬೇರೆ ಯಾರನ್ನ ಟ್ರೈ ಮಾಡೋಣ.
ಹಲೋ.
Hello sir.
ಅಣ್ಣ, ಪೋಟ್ರ್ ಗಾಡಿ ಡ್ರೈವರ್ ಅಣ್ಣ.
ಹಾಂ
ಪೋಟ್ರ್ ಗಾಡಿ.
ಹಾಂ, ಅದೇ ಅದೇ, ಇದು ನಿಮ್ಮದು ಬುಲಾರೋ ತಾನೇ ಇರೋದು?
ಹೌದು ಸರ್, ಹೌದಣ್ಣ, ಹೌದಣ್ಣ, ಬೊಲೋರನೇ.
ಓಪನ್ ಇದೆಯಾ ಕ್ಲೋಸ್ ಇದೆಯಾ ಟಾಪು?
ಟಾಪು ಕ್ಲೋಸ್ ಇದೆ ಅಣ್ಣ ನಂದು.
ಎಷ್ಟಡಿ ಇದೆ ಒಳಗಡೆ?
9 ಅಡಿ ಗಾಡಿ ಅಣ್ಣ ಇದು.
9 ಅಡಿ ಗಾಡಿನಾ? ಸರಿ ಸರ್, ಆಯಿತು. ಇಲ್ಲಿ ಕೃಷ್ಣ ಗಾರ್ಡನ್ ಹತ್ರ ಬಂದ್ಬಿಡಿ.
ಸರಿ ಅಣ್ಣ, ಇಲ್ಲ ಅಣ್ಣ, ರಾಜರಾಜ ಆರ್ಸ್ ಒಳಗಡೆ ಇದ್ದೀನಿ.
ಆಚೆ ಒಳಗಡೆ ಇದ್ದೀರಾ? ಎಷ್ಟು ಕೃಷ್ಣ ಗಾರ್ಡನ್ನು ನಿಮಗೆ ಎಲ್ಲಿ ಅಡ್ರೆಸ್?
ಎಲ್ಲಿ ಹೇಳಿ ಕೃಷ್ಣ ಗಾರ್ಡನು?
ಇದು ಒಂದು ಪಾರ್ಕ್ ಲೊಕೇಶನ್ ಇದೆ.
ಬಿಡಿ, ಲೊಕೇಶನ್ ಐತೆ, ಬರ್ತೀನಿ. ಹಾಂ,
ಎಷ್ಟು ನಿಮಿಷ ಆಗ್ಬೋದು ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ?
ಇದು ಬರೀ 2.5 ಕಿಲೋಮೀಟರ್ ತೋರಿಸ್ತೈತೆ ನನಗೆ ಅಷ್ಟೇ.
2.5 ಕಿಲೋಮೀಟ್ರಾ? ಸರಿ, ಒಂದು ಸ್ವಲ್ಪ ಬೇಗ ಬನ್ನಿ. ಹಾಂ,
10 ನಿಮಿಷ, 10 ನಿಮಿಷ ಬರ್ತೀನಿ.
ಆಯ್ತಾಯ್ತು, ಬನ್ನಿ ಬನ್ನಿ.
Okay okay.
ಬಂದಿದ್ದಾರೆ, ಇನ್ನು 10 ನಿಮಿಷ ಅಂತ ಹೇಳಿದ್ದಾರೆ ಡ್ರೈವರು. ಬರಲಿ, ಅಷ್ಟರಲ್ಲಿ ನಾವು ಹೋಗ್ಬಿಟ್ಟು ಒಂಚೂರು ಪೂಜೆ ಸಾಮಾನ, ಹೂವು, ಕಡ್ಡಿ ಕರ್ಪೂರ ಥರನ ಬನ್ನಿ. ಕೊನೆಗೂ ಸಿಕ್ತು ಇಲ್ಲಿ ಅಜ್ಜಿಯವ್ರ ಹತ್ರ ತಗೊಂಡು ಹೋಗೋಣ. ಕಾಯಿ ಕೊಟ್ಬಿಡಿ, 2 ಕಾಯಿ ಕೊಡಿ. 310
ತೆಂಗಿನಕಾಯಿ ಕೊಡಿ.
ತೊಗೊಂಡಾಯ್ತು, ಕೊನೆಗೂ ಸಿಕ್ತು. ಆಮೇಲೆ ಡ್ರೈವರು ಬಂದಿದ್ದಾರೆ. ಎಲ್ಲ ಪರ್ಫೆಕ್ಟ್ ಟೈಮ್ಗೆ ಅಂದ್ಕೊಂಡಂಗೆ ಆಗ್ತಿದೆ. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಇದು ಮಾಡೋಣ. ಹಾಂ,
ನಮ್ಮ ಕೆರೆಯಲ್ಲಿ ಮೀನಿದೆ, ಸಾಗಾಣಿಕೆ ಮಾಡ್ತಾಯಿದ್ದೀವಿ, ಬಿಡಿಸಲ್ಲ ಮೀನು.
ಎಲ್ಲಿ ಮಾಡ್ಬೋದು, ಎಲ್ಲಿ ಬಿಡ್ಬೋದು?
ಬೇರೆ ಎಲ್ಲ ನಾವು ಬೇರೆ ಕಡೆ ಬಿಡ್ತಾರೆ. ಇಲ್ಲಿ ನಮ್ಗೆ ಯಾವುದು ಗಣೇಶನ ಹಬ್ಬದಲ್ಲಿ ಯಾವುದೋ ಒಂದು ಗಣೇಶ ವಿಸರ್ಜನೆ ಮಾಡಿಲ್ಲ ಇಲ್ಲಿ.
ಹ್ಞೂ ಹ್ಞೂ ಅಲ್ಲ, ಇದು ನೋಡಿ ಇಲ್ವಂತೆ, ಮೀನು ಸಾಕಿದ್ದಾರಂತೆ ಒಳಗಡೆ. ಬಟ್ ಬೇರೆ ಕಡೆ ನೋಡ್ಬೇಕೀಗ, ನೋಡೋಣ ಬನ್ನಿ. ಸರ್, ಬೇರೆ ಎಲ್ಲಿದೆ?
ಗೌರ್ಮೆಂಟ್ ರೂಲ್ಸ್ ಹಂಗಿರೋದು ಅದು. ನೀನು ಬೇಕಾದ್ರೆ ಅಲ್ಲಿ ತವ ಎಂಡ್ ಮಾಡಿದ್ಮೇಲೆ ಮತ್ತೊಂದು ಡ್ಯೂಟಿ ಹಾಕಿ ಮತ್ತೊಂದು ಡ್ಯೂಟಿ ಬೀಳೋದು ನಿಮ್ಗೆ 17 ರೂಪಾಯಿ.
ಹ್ಞೂ,
ಅದಕ್ಕೋಸ್ಕರ 1000 ರೂಪಾಯಿ ಕೊಡು ಅಂತ ಹೇಳೋದು. 300 ರೂಪಾಯಿ ಎಕ್ಸ್ಟ್ರಾ, 200 ರೂಪಾಯಿ ಎಕ್ಸ್ಟ್ರಾ ಕೇಳ್ತಾ ಇದ್ದೀನಿ ಅಷ್ಟೇ.
ಅಲ್ಲಿಂದ ಇಲ್ಲಿವರೆಗೂ 300 ರೂಪಾಯಿ ಎಕ್ಸ್ಟ್ರಾನಾ?
ನಿಮ್ಮೆಲ್ಲರ ಪರವಾಗಿ ಗಣೇಶನ ಹತ್ರ ನಾನು ಬೇಡ್ಕೊತೀನಿ. ಏನೋ ತಿಳಿದೋ ತಿಳಿದೇನೋ ತಪ್ಪು ಮಾಡ್ಬಿಟ್ಟಿದ್ದೀವಿ, ದಯಮಾಡಿ ಇದನ್ನು ಕ್ಷಮಿಸ್ಬಿಟ್ಟು ಒಂದು ಒಳ್ಳೇದು ಮಾಡಪ್ಪ. ಯಾರು ಮಾಡಿದಾರೋ ಅವ್ರಿಗೆ ಇದು ಕ್ಷಮೆ ಇರಲಿ. ಆಮೇಲೆ ಇದರಲ್ಲಿ ಇನ್ನೂ ಒಂದು ಒಳ್ಳೇದು ಇನ್ನೊಂದು ಏನಾದ್ರು ಹುಡುಕ್ಬೋದು ಅಂತಂದರೆ, ಎಷ್ಟೋ ಜನ ಇಷ್ಟು ಚಿಕ್ಕ ಚಿಕ್ಕ ಕಷ್ಟನೇ ದೊಡ್ಡ ಕಷ್ಟ, ಹಂಗೆ ಹಿಂಗೆ ದೇವರೇ ಇಲ್ಲ ಅಂತೀರ. ನೋಡಿ, ಅಂಥ ಗಣೇಶನಿಗೇ ಕಷ್ಟ ತಪ್ಪಿದಲ್ಲ ನೋಡಿ. ಇಲ್ಲಿ ನೋಡಿ ಯಾವ್ಯಾವ ಥರ ಎಲ್ಲ ಆಗಿದೆ. ಗಣೇಶನಿಗೆ ಕಷ್ಟ ತಪ್ಪಿದಲ್ಲ, ಇನ್ನು ನಾವುಗಳೆಲ್ಲ ಚಿಕ್ಕ ಚಿಕ್ಕದೇನೋ ಪ್ರಾಬ್ಲಮ್ ಆಯ್ತು ಅಷ್ಟೇ ಕಷ್ಟ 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 ಅಂತೆಲ್ಲ ಅಂತೀವಲ್ಲ, ಹಂಗೆ ದೇವ್ರಿಗೂ ಕಷ್ಟ ಇದ್ದೇ ಇರುತ್ತೆ. ಕ್ಷಮಿಸಿ ಕಾಪಾಡಪ್ಪ ಎಲ್ಲರನ್ನು. ಅಂದ್ಕೊಂಡಂಗೆ ಗಣೇಶನ ನೀರಿಗೆ ವಿಸರ್ಜನೆ ಮಾಡಾಯಿತು. ಈ ಕವರ್ ಒಳಗಡೆ ಒಂದು ಸ್ವಲ್ಪ ಪೀಸ್ಗಳಿತ್ತಲ್ಲ, ಅದನ್ನು ಬಿಡ್ತಾಯಿದ್ದೀವಿ ಅಷ್ಟೇ. ಬಿಟ್ಟು ಆ ಕವರ್ನ ಎತ್ಕೊಂಡು ಹಾಕ್ಬಿಡ್ತೀವಿ, ಬೇರೆ ಕಡೆ ಹಾಕ್ತೀವಿ, ಇಲ್ಲಿ ಹಾಕಲ್ಲ. ಕೆರೆನ ಶುದ್ಧವಾಗಿ ಕಾಪಾಡ್ಕೋಬೇಕು. ದೊಡ್ಡವ್ರು ಒಂದು ಮಾತು ಹೇಳ್ತಾರೆ, ಉಪ್ಪು ಕೊಟ್ಟವ್ರನ್ನ ಮುಪ್ಪಾಗೋವರೆಗೂ ಮರಿಬಾರ್ದು ಅಂತ. ಅಂದರೆ ಅರ್ಥ ಏನು ಅಂತಂದರೆ, ನಾವು ಯಾರ ಮನೇಲಿ ಉಪ್ಪು ತಿಂದಿರ್ತೀವಲ್ಲ, ನಮಗೆ ವಯಸ್ಸಾಗಿ ಹಣ್ಣಂಡು ಮುದುಕರಾದ್ರೂ ಅವ್ರಿಗೇನಾದ್ರು ಒಳ್ಳೇದು ಬಯಸ್ಬೇಕು. ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೂ ಮನಸ್ಸಲ್ಲಿ ಹಾರೈಸ್ತಾ ಇರ್ಬೇಕು ಯಾವಾಗ್ಲೂ, ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ. ಅಂಥದ್ರಲ್ಲಿ ಭಗವಂತ ನಮಗೆ ಕಣ್ಣು, ಕೈ, ಕಾಲು, ಇಷ್ಟೊಳ್ಳೆ ಬದುಕು ಇಷ್ಟೆಲ್ಲ ಕೊಟ್ಟಿದ್ರೂ ನಾವು ಅವ್ನಿಗೆ ಯಾವ ರೀತಿಲೂ ನಾವು ಇದನ್ನು ನಾವು ಸಲ್ಸೋಕ್ಕಾಗೋದೇ ಇಲ್ಲ. ಅಂಥದ್ರಲ್ಲಿ ಈ ಥರ ಎಲ್ಲ ದಯವಿಟ್ಟು ಮಾಡಬೇಡಿ. ಯಾರ್ಯಾರು ಮಾಡಿದ್ರೋ ಇದು ಮುಂದೆ ಗಣೇಶ ಕುಣ್ಸೋರ್ಗೆ ಒಂದು ಕಿವಿ ಮಾತು, ದಯವಿಟ್ಟು ಕಮ್ಮಿ ಆದ್ರೂ ಗಣೇಶನ ಕೊಟ್ಬಿಡಿ. ಅಟ್ಲೀಸ್ಟು ಒಳ್ಳೆ ಒಳ್ಳೆ ಪೂಜೆ ಏನೇನು ಆಗಬೇಕೋ ಅದನ್ನ ಸಲ್ಲಿಸ್ಕೊಂಡಾದ್ರೂ ಅವ್ರು ಮಾಡ್ಕೊತಾರೆ. ಈ ಪಾಪ ಎಲ್ಲ ಅಂಟ್ಕೊಳ್ಳೋದು ಬೇಡ ನಿಮಗೆ, ಮನಸ್ಸಿಂದ ಬೇಡ್ಕೊತೀನಿ ಗಣೇಶನ ಹತ್ರ. ನೆಕ್ಸ್ಟ್ ಮಾಡೋರು ಒಂದು ಸ್ವಲ್ಪ ಹುಷಾರಾಗೆ ಮಾಡಿ, ದಯಮಾಡಿ ಈ ಥರ ತಪ್ಪನ್ನ ರಿಟರ್ನ್ ಮಾಡೋಕ್ಕೆ ಹೋಗ್ಬೇಡಿ. ಈ ವಿಡಿಯೋ ಇಲ್ಲೇ ಎಂಡ್ ಆಗ್ತಿದೆ. Thank you so much. ಆದಷ್ಟು ಬೇಗ ನಿಮ್ಮ ಮುಂದೆ ಶಾರ್ಟ್ ಫಿಲಮಲ್ಲಿ ಮೂಲಕ ಇನ್ನೊಂದು ಬರುತ್ತೆ video. Thank you so much.